ನಮಸ್ತೆ ವೀಕ್ಷಕರೇ, 70ನೇ ಕನ್ನಡ ರಾಜ್ಯೋತ್ಸವದ ಈ ಸರಣಿಯಲ್ಲಿ ಇವತ್ತು ನಮ್ಮ ಜೊತೆಗೂಡಲು ಬಂದಿರುವ ಇವರು ಮೂಲತಃ ಕಲಾವಿದರ ಕುಟುಂಬದಿಂದ ಬಂದಿರೋರಾಗಿರೋದ್ರಿಂದ ಇವರು ಕನ್ನಡದ ಬಗ್ಗೆ ಮಹತ್ವದ ಒಲವು ಮತ್ತಷ್ಟೇ ಅಲ್ಲದೆ ಒಂದು ಇಂಗ್ಲಿಷ್ ಮಾಧ್ಯಮ ಸ್ಕೂಲಲ್ಲಿ ಕನ್ನಡ ಟೀಚರ್ ಆಗಿ ಇವರು ಕೆಲಸ ಮಾಡ್ತಿದ್ದಾರೆ. ಇವರು ಆ ಸ್ಕೂಲಲ್ಲಿ ಬರುವಂಥ ಮ್ಯಾಗಝಿನ್ನಿಗೆ ಪ್ರತಿ ವರ್ಷ ತಪ್ಪದೆ ಕವನಗಳನ್ನ, ಲೇಖನಗಳನ್ನ, ಚುಟುಕು ಬರಹಗಳನ್ನ ಬರೆಯೋದ್ರ ಜೊತೆಗೆ ಅವರು ತಮ್ಮ ಕನ್ನಡ ಸೇವೆಯನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸ್ತಿರುವಂಥ ಅನಿತಾ ಅವ್ರನ್ನ ಈ ಸರಣಿಗೆ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮನ ಪ್ರಾರಂಭಿಸೋಣ. ಮೇಡಮ್ ನಮಸ್ತೆ.
ಧನ್ಯವಾದಗಳು.
ಮೇಡಮ್ ನನಗೆ ನಿಮ್ಮದು ವಿಶೇಷ ಅನಿಸಿರೋದೇನಂತಂದರೆ, ಒಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಒಬ್ಬ ಕನ್ನಡ ಟೀಚರ್ ಆಗಿ ಕನ್ನಡದ ಬಗ್ಗೆ ತಮ್ಮನ್ನು ಪರಿಪೂರ್ಣವಾಗಿ ತೊಡಸ್ಕೊಂಡಿರೋದು.
ನಮಸ್ತೆ.
ನಾನು ಬೇರೆ ಕಡೆ ಒಂದಷ್ಟು ಟೀಚರ್ಸ್ಗಳು ಮತ್ತು ಬೇರೆ ಪೋಷಕರನ್ನ ಕೇಳಿದಾಗ ಅವರಿಗೆ ಕನ್ನಡದ ಬಗ್ಗೆ ಸ್ಪಷ್ಟತೆ, ಒಲವು, ಕನ್ನಡ ಭಾಷೆ ಬಗ್ಗೆ ತುಂಬ ಅಪಾರವಾದ ಅಂತ ಒಂದು ಕಾಳಜಿ ಇದೆ ಅಂತ ಹೇಳಿದರು. ಹಾಗಾಗಿ ನಿಮ್ಮನ್ನು ಇವತ್ತು ಆ ಕಾಳಜಿ ಈ ಕನ್ನಡನ ಉಳಿಸ್ಲಿಕ್ಕೆ ಯಾವ ರೀತಿ ಕೆಲಸ ಮಾಡಿದೆ ಅನ್ನುವಂಥದ್ದನ್ನು ನಿಮ್ಮ ಮೂಲಕ ಕೇಳಬೇಕು ಅಂತ ಅನ್ಕೊಂಡು ನಿಮ್ಮನ್ನು ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ಕರೆದಿರೋದು. ಮೇಡಮ್ ಹೇಳಿ ನಿಮ್ಮ ಅನುಭವಗಳನ್ನ.
ಖಂಡಿತ ನನಗೂ ಕೂಡ ಬಹಳ ಸಂತೋಷ ಆಗ್ತಿದೆ. ಕನ್ನಡದ ಚಿನ್ನದ ಜನತೆಗೆಲ್ಲ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರೋದು ನನ್ನ ಭಾಗ್ಯವೇ ಅಂತ ಅನ್ಕೋತೀನಿ. ನಾನು 2003ರಲ್ಲಿ ಡಾನ್ ಬಾಸ್ಕೋ ಶಾಲೆಗೆ ಟೀಚರ್ ಆಗಿ, ಒಬ್ಬ ಕನ್ನಡ ಶಿಕ್ಷಕಿಯಾಗಿ ಸೇರ್ಕೊಂಡೆ. ನಾನು ಸೇರ್ಕೊಂಡಾಗ ಅವರು ನನ್ನನ್ನು ಹೈಸ್ಕೂಲ್ ಟೀಚರ್ ಆಗಿ ತಗೊಂಡ್ರು. ಸ್ಟೇಟ್ ಸಿಲೆಬಸ್ ಹೈಸ್ಕೂಲ್ teacher ಆಗಿ ತಗೊಂಡಿದ್ದು. ಮತ್ತೆ ICSCನಲ್ಲಿ ಹಿಂದಿ ಶಿಕ್ಷಕಿಯಾಗಿದ್ದೆ. ಜೊತೆಗೆ ಕನ್ನಡವನ್ನು ಕೂಡ ಕಲಿಸ್ತಾ ಇದ್ದೆ. ಈ ಕಡೆ ICSC ಶಾಲೆಗೆ ಮೊದಲನೇ ಫಸ್ಟ್ ಸ್ಟ್ಯಾಂಡರ್ಡ್ಗೂ ಕೂಡ ಕಲಿಸ್ತಾ ಇದ್ದೆ. ಆ ಕಡೆ ಸ್ಟೇಟ್ ಸಿಲೆಬಸ್ಸಿಗೆ ಹೈಸ್ಕೂಲ್ ಇಂಗ್ಲಿಷ್ ಮಾಧ್ಯಮನೇ ಹೈಸ್ಕೂಲ್ಗೆ ಕನ್ನಡ ತಗೊಳ್ತಾ ಇದ್ದೆ. ಹಾಗಾಗಿ ನನಗೆ ಫಸ್ಟ್ ಸ್ಟ್ಯಾಂಡರ್ಡಿನ ಮಕ್ಕಳ ಒಂದು ಮೆಂಟಾಲಿಟಿನೂ ಕೂಡ ನಾನು ಅರ್ಥ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ಹೈಸ್ಕೂಲ್ ಮಕ್ಕಳ ಮೆಂಟಾಲಿಟಿ ಕೂಡ ನನ್ಗೆ ಅರ್ಥ ಆಗ್ತಾ ಇತ್ತು. ಈ ಕಡೆ ಆ ಆ ಇಂದನೂ ಕಲಿಸ್ತಿದ್ದೆ, ಆ ಕಡೆ ಯಮಾತ ರಾಜ ಬಾಣ ಸಲಗಮ್ ಅಂತೇಳಿ ಛಂದಸ್ಸು ಅಲಂಕಾರ ಕೂಡ ಕಲಿಸ್ತಾ ಇದ್ದೆ. ಹೀಗಾಗಿ ಕನ್ನಡ ಒಂದೊಂದೇ ಒಂದೊಂದೇ ಮಜಲುಗಳನ್ನ, ಅಂದ್ರೆ ಒಂದೊಂದೇ ಮೆಟ್ಟಲುಗಳನ್ನ ಮಕ್ಕಳನ್ನ ಹೇಗೆ ಹತ್ತಿಸ್ಬೇಕು ಅನ್ನೋದು ಇಲ್ಲಿಂದ ಬೇಸಿಕ್ ಹಾಕೊಳ್ತಾ ಹಾಕೊಳ್ತಾ ಮಕ್ಕಳನ್ನ ಎತ್ತರಕ್ಕೆ ಕರ್ಕೊಂಡು ಬಂದು ಇವತ್ತಿನ ದಿವಸ ಸ್ಟೇಟ್ ಸಿಲೆಬಸ್ ತಗೊಳಲ್ಲ, ಬರೀ ICSC ಶಾಲೆನೇ. ಅಲ್ಲಿ ಅವಾಗ ಬರೀ 1 to 5 ಅಷ್ಟೇ ಇತ್ತು 2003ರಲ್ಲಿ. ಈಗ ಅದು 5ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಈಗಾಗಲೇ 17 ಬ್ಯಾಚನ್ನು ನಾವು ಕಳಿಸಿದೀವಿ. 17 ಬ್ಯಾಚು ಈಗಾಗಲೇ ICSC Kannada ಸಬ್ಜೆಕ್ಟ್ ಹೈಸ್ಕೂಲ್ನಲ್ಲಿ ತಗೊಂಡು 15 ಬ್ಯಾಚ್ ಹೋಗಿದೆ. ಅದೊಂದು ಹೆಮ್ಮೆಯ ಸಂಗತಿನೇ ಸರಿ ಅನ್ಕೋತೀನಿ.
ಮೇಡಮ್, ನೀವು ಅಷ್ಟು ವರ್ಷದ ಒಂದು 22 ವರ್ಷದ ಅನುಭವದಲ್ಲಿ ಈ ಒಂದು ಇಂಗ್ಲೀಷ್ ಮಾಧ್ಯಮ ಸ್ಕೂಲಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಅಲ್ಲಿಗೆ ಬರುವಂಥ ಮಕ್ಕಳ ಮನಸ್ಥಿತಿ, ಅದರ ಜೊತೆಗೆ ಪೋಷಕರ ಮನಸ್ಥಿತಿ ಯಾವ ರೀತಿ ಇದೆ?
ಹಾ ಹ್ಮ್
ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮದ ಬಗ್ಗೆ ನೀವೊಂದಷ್ಟು ಚರ್ಚೆನೂ ನಡೆದಿರುತ್ತೆ, ಮಕ್ಕಳ ಮನಸ್ಥಿತಿನೂ ಗೊತ್ತಿರುತ್ತೆ.
ಹ್ಮ್ ನಡೆದಿರತ್ತೆ. ಹೌದು.
ಆದರೆ ಅದನ್ನು ಕನ್ನಡನ ಆ ಥರದ್ದೊಂದು ಮಾಧ್ಯಮದಲ್ಲಿ, ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲಿಯುವಂಥ ಮಕ್ಕಳ ಕನ್ನಡ ಕಲಿಯುವಿಕೆ ಯಾವ ರೀತಿ ಇರುತ್ತೆ?
ಹ್ಮ್ ಕನ್ನಡ ಕಲಿಯುವಿಕೆ ಹೇಳಬೇಕು ಅಂತಂದ್ರೆ ಪೋಷಕರು ಅಲ್ಲಿ ಕನ್ನಡದ ಬಗ್ಗೆ ಅವರಿಗೆ ಖಂಡಿತ ಆಸಡ್ಡೆ ಅಂತೂ ಇಲ್ಲ. ಅಲ್ಲಿನ ಪೋಷಕರು ಕನ್ನಡ ಕಲಿಬೇಕು ಅಂತಾನೆ ಹೇಳ್ತಾರೆ. ಮೊದಲು ಅವರಿಗೆ ಕನ್ನಡದ ಬಗ್ಗೆನೇ ಚಿಂತೆ, ಕನ್ನಡ ಓದ್ಬೇಕು, ಕನ್ನಡ ಮಾಡ್ಬೇಕು ಅಂತ. ಈಗಲೂ ಕೂಡ last year batch 10th standard output ಆದಂತಹ ವಿದ್ಯಾರ್ಥಿಗಳು ಪೋಷಕರು ನನಗೆ ಕಾಲ್ ಮಾಡಿ ಕೇಳೋರು, ನೆಕ್ಸ್ಟ್ ಕಾಲೇಜಿಗೆ ಕನ್ನಡ ಕೊಡಿಸ್ಬೇಕಾ ಅಥವಾ ಸಂಸ್ಕೃತ್ ಕೊಡಿಸ್ಬೇಕಾ ಅಂತ. ಅವರಿಗೆ ಆಪ್ಷನ್ ಇರುತ್ತಲ್ಲ ಕಾಲೇಜಲ್ಲಿ, ಇಲ್ಲ ಕನ್ನಡನೇ ಕೊಡಿಸಿ ಅಂದೆ. ಯಾಕಂದ್ರೆ ಮುಂದೆ ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು, ರಾಜ್ಯ ಸರ್ಕಾರ ಹುದ್ದೆಗಳಾಗಿರ್ಬೋದು, IPSC, KS, ಎಲ್ಲಿ ಯಾವುದೇ ಎಕ್ಸಾಮ್ಗಳಲ್ಲಿ ಕನ್ನಡ ಕಡ್ಡಾಯ. ಟೆಟ್ ಎಕ್ಸಾಮ್ ಆಗಿರ್ಬೋದು, ಸ್ಲೆಟ್ ಎಕ್ಸಾಮ್ ಯಾವುದೇ ಆದ್ರೂ ಕನ್ನಡ ಕಡ್ಡಾಯ. ಅದನ್ನ ಅವರಿಗೆ ಮನವರಿಕೆ ಮಾಡಿಸಿ ನಾನು ಕನ್ನಡಕ್ಕೆ ಆದ್ಯತೆ ಕೊಡಿ ಅಂತ ಹೇಳ್ತಿದ್ದೆ. ಮತ್ತೆ ಪೋಷಕರಿಗೂ ಕೂಡ ಕನ್ನಡದ ಮೇಲೆ ಅಭಿಮಾನ ಜಾಸ್ತಿ, ಒಲವು ಜಾಸ್ತಿ. ಕನ್ನಡ ನಮ್ಮ ಮಕ್ಕಳು ಕಲೀಲೇಬೇಕು. ಅವರ ಒಂದು ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನುವ ಹಾಗೆ ಶಿಕ್ಷಕರು ಮತ್ತೆ ಪೋಷಕರು ಕೂಡ ಅದೇ ಒಲವಿನಿಂದನೇ ಮಾಡ್ತಾ ಬಂದ್ರು. ಆದ್ರೂ ಕೂಡ ವಿದ್ಯಾರ್ಥಿಗಳು ಕನ್ನಡ ಒಂದು ಪುಸ್ತಕ ಕಲಿತಾರೆ, ಕನ್ನಡ ಭಾಷೆ. ಆದ್ರೆ ಇಂಗ್ಲಿಷ್ನಲ್ಲಿ ಸೋಷಿಯಲು, ಸೈನ್ಸು, ಮ್ಯಾಥ್ಸ್ ಎಲ್ಲ ಇಂಗ್ಲಿಷ್ನಲ್ಲೇ ಇರೋದ್ರಿಂದ ಅದು ಬೇಗ ಕಲಿತಾರೆ, ಇದು ಸ್ವಲ್ಪ ಹಿಂದೆ ಉಳ್ಕೊಳ್ಳುತ್ತೆ.
ಅಲ್ವಾ? ಹೌದು.
ಹಾಗಾಗಿ ನಾವು B.Ed ಅಲ್ಲೆಲ್ಲ ಕಲ್ತಿರ್ತೀವಿ ಹೇಗೆ ಭಾಷಾ ಬೋಧನೆ ಮಾಡಬೇಕು ನಾವು ಅಂತೆಲ್ಲ. ಅದ್ರ ಮೂಲಕ ನಮ್ಮ ಸ್ವಂತ ಹಿತಾಸಕ್ತಿಯಿಂದ ಬೇಸಿಕ್ ನಲಿ ಕಲಿ ಆಧಾರದ ಮೇಲೆ ಅದನ್ನು ತಗೊಂಡು ಕತೆ ಹೇಳೋದು, ಹಾಡು ಹೇಳೋದು, ಅವ್ರ ಹತ್ರ ಕನ್ನಡ ಭಾಷೆ ಮೂಲಕವೇ ಅವರಂತೆ ಹೋಗಿ ಅವ್ರನ್ನ ನಮ್ಮ ದಾರಿಗೆ ತಗೊಂಡು ಕನ್ನಡ ಭಾಷೆನ ನಾವು ಎತ್ತರಕ್ಕೆ ಬೆಳೆಯೋದಕ್ಕೆ ಖಂಡಿತ ಸಹಕಾರಿಯಾಗಿದೆ.
ಮೇಡಮ್, ನಾನು ಇವಾಗ ನೀವು ಒಂದು ಕನ್ನಡ ಮಾಧ್ಯಮದಲ್ಲೇ ಓದಿದಿರಿ ಅಂತ ಅನಿಸುತ್ತೆ ಅಲ್ವಾ?
ಹೌದು, ಖಂಡಿತ ಖಂಡಿತ.
ಇವತ್ತು ಕನ್ನಡ ಮಾಧ್ಯಮಗಳೇ ಮುಚ್ಚುವಂಥ ಒಂದು, ಕನ್ನಡ ಶಾಲೆಗಳೇ ಮುಚ್ಚುವಂಥ ಒಂದು ಪರಿಸ್ಥಿತಿ ಬಂದಿದೆ. ನೀವು ಕನ್ನಡ ಟೀಚರ್ ಆಗಿ, ನಾವು ಕನ್ನಡದಲ್ಲಿ ಓದಿರೋದ್ರಿಂದ ನಮಗೆ ಎಲ್ಲ ಭಾವನೆಗಳನ್ನ ಎಲ್ಲದನ್ನೂ ಕೂಡ ಒಂದು ಕನಸು ಕಾಣಬೇಕು ಅಂತಂದ್ರೂ ಕೂಡ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಆಗಿರೋದ್ರಿಂದ, ನಮ್ಮ ಭಾಷೆ ಆಗಿರೋದ್ರಿಂದ ಅದರಲ್ಲೇ ನಮಗೆ ಏನು ಕನಸು, ಏನು ಯೋಚನೆ ಆದ್ರೂ ಕನ್ನಡದಲ್ಲೇ ಬರುತ್ತೆ ಅಲ್ವಾ?
ಹೌದು ಹೌದು
ನೀವು ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಇದ್ಕೊಂಡು ಈ ಕನ್ನಡದ ಮಾಧ್ಯಮ ಮುಚ್ಚಿ ಹೋಗ್ತಿರೋದ್ರ ಬಗ್ಗೆ ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ? ಅಲ್ಲಿ ಭಿನ್ನವಾಗಿ ನಿಮ್ಮ ಕೆಲಸ, ಇಲ್ಲಿ ನಮ್ಮ ಭಾಷೆ, ಅದು ನಮ್ಮ ಉಸಿರು.
ಹೌದು.
ಅದು ಈಗ ಈ ಥರದೊಂದು ಪರಿಸ್ಥಿತಿ ಬರಲಿಕ್ಕೆ ಕಾರಣ ಏನು, ಮತ್ತೆ ನೀವು ಅದಕ್ಕೆ ಪರಿಹಾರ ಅನ್ನೋದನ್ನ ಯಾವ ರೀತಿ ನೀವು ಕೊಡ್ಲಿಕ್ಕೆ ಯೋಚನೆ ಮಾಡ್ತೀರಾ?
ಇದಕ್ಕೆ ಕಾರಣ ಅಂತಂತಂದ್ರೆ ಈಗಿನ ಒಂದು ಆಧುನಿಕತೆ ಅಂತ ಹೇಳ್ಬೋದು, ತಂತ್ರಜ್ಞಾನದ ಯುಗ.
ಹ್ಮ್
ಈಗ ಆಧುನಿಕತೆ ಹೆಚ್ಚಾದಂತೆ ಹೆಚ್ಚಾದಂತೆ ಮನೆಯಲ್ಲಾಗ್ಲಿ ಪೋಷಕರಿಗೂ ಕೂಡ ಹೈಯರ್ ಸ್ಟಡೀಸಿಗಂತ ವಿದೇಶಕ್ಕೆ ಕಳಿಸ್ತಾರೆ. ನಮ್ಮ ಜನತೆ ಏನಾಗಿದೆ ಅಂತಂದ್ರೆ ಕಸ್ತೂರಿ ಮೃಗದಂತ ಆಗ್ಬಿಟ್ಟಿದ್ದಾರೆ. ಕಸ್ತೂರಿ ಮೃಗ ತನ್ನಲ್ಲೇ ಸುವಾಸನೆಯನ್ನ ಇಟ್ಕೊಂಡಿದೆ, ಪರಿಮಳ ಸುಗಂಧವನ್ನ ತನ್ನಲ್ಲೇ ಇಟ್ಕೊಂಡು ಅದು ಕಾಡೆಲ್ಲ ಹುಡುಕ್ತಂತೆ, ಎಲ್ಲಿ ಪರಿಮಳ ಬರ್ತಾ ಇದೆ, ಎಲ್ಲಿ ಪರಿಮಳ ಬರ್ತಿದೆ ಅಂತ.
ಹೌದು.
ಹಾಗಾಗಿ ನಮ್ಮ ಕನ್ನಡ ಜನತೆಗೆ ಕನ್ನಡದ ಪರಿಮಳನೇ ಗೊತ್ತಿಲ್ಲ ಅವರಿಗೆ. ಕನ್ನಡದ ಪರಿಮಳ ಅಂದ್ರೆ ಕನ್ನಡದಲ್ಲೇ ಎಲ್ಲ ಶ್ರೀಮಂತಿಕೆ, ಪ್ರತಿಯೊಂದು ವಿದ್ಯಾಭ್ಯಾಸ ಆಗಿರ್ಬೋದು, ಜ್ಞಾನ, ತಂತ್ರಜ್ಞಾನ, ವಿಜ್ಞಾನ, ಎಲ್ಲ ಕ್ಷೇತ್ರಗಳಲ್ಲೂ ಕರ್ನಾಟಕ ಕನ್ನಡ ಮುಂದಿದೆ. ಅದನ್ನ ಅವರು ಅರ್ಥ ಮಾಡ್ಕೊಳ್ಳದಲ್ಲೇ ವಿದೇಶಿ ಭಾಷೆಗೆ, ವಿದೇಶಕ್ಕೆ, ವಿದೇಶಿ ವಸ್ತುಗಳಿಗೆ ಮಾರು ಹೋಗ್ತಾ ಇದ್ದಾರೆ.
ಮಾರು ಹೋಗ್ತಿರೋದಕ್ಕೆ ಏನ್ ಮನಸ್ಥಿತಿ?
ಅದನ್ನ ಏನ್ ಮನಸ್ಥಿತಿ ಅಂತಂದ್ರೆ ಇಂದಿನ ಆಧುನಿಕತೆ, ಮನೆಯಲ್ಲೂ ಅಷ್ಟೇ ಕಂಪ್ಯೂಟರ್ ಬಳಕೆ ಆಗಿರ್ಬೋದು, ಅದರಲ್ಲೂ ಕೂಡ ಕನ್ನಡದಲ್ಲೇ ಇದೆ, ತಂತ್ರಜ್ಞಾನ ಕೂಡ ಕನ್ನಡದಲ್ಲೇ ಇದೆ. ಪೋಷಕರಿಗೆ ಒಲವು ಜಾಸ್ತಿ ಇಂಗ್ಲಿಷ್ ಮೇಲೆ. ನಮ್ಮ ಮಕ್ಕಳು ಮನೆಗೆ ಬಂದಿದ್ ಮಕ್ಕಳು ಎಂತ ಬರಗಾಲ ಸಮಯದಲ್ಲೂ ಕೂಡ ಮನೆಗೆ ಮಕ್ಕಳು ಬಂದ್ಬಿಟ್ಟು "Rain rain go away, little Johnny wants to play" ಅಂತ ಹೇಳಿದಾಗ ಬರಗಾಲದ ಟೈಮಲ್ಲೂ ಆ ಪದ್ಯ ಅವರಿಗೆ ರುಚಿ ಅನ್ಸುತ್ತೆ. ಅಂದ್ರೆ ನನ್ ಮಗ ಇಂಗ್ಲಿಷ್ ಅಲ್ಲಿ ಹೇಳ್ತಿದ್ದಾನಂತ, ಅಯ್ಯೋ ಬರಗಾಲದಲ್ಲಿ ಇಂಥ ಪದ್ಯ ಹೇಳ್ತೀನಲ್ಲೋ ನನ್ ಮಗನೇ ಅಂತ ಹೇಳಲ್ಲ ಅವರು. ಆದ್ರೆ ನಮ್ ಕಾಲ ಆಗಲ್ಲ, ಉಯ್ಯೋ ಉಯ್ಯೋ ಮಳೆರಾಯ ಬಾಳೆ ತೋಟಕ್ಕೆ ನೀರಿಲ್ಲ ಅಂತಿದ್ವಿ ನಾವು.
ಹೌದಾ? ನೀರಿಲ್ಲ.
ಹಾಗೆ ಮಕ್ಕಳು ಒಂದ್ ಇಂಗ್ಲಿಷ್ ಮಾತಾಡಿದ್ರೆ ಸಾಕು, ಅಷ್ಟು ಸಂತೋಷ. ನಾನು ಕನ್ನಡ ಮಾಧ್ಯಮದಲ್ಲೇ ಓದಿದ್ದು, ಆದ್ರೂ ಕೂಡ I can speak good English today because of Don Bosco.
ಹೌದು.
Communication, ನನಗೆ ಕಮ್ಯುನಿಕೇಶನ್ಗೆ ಎಷ್ಟು ಬೇಕೋ ಅಷ್ಟು ಇಂಗ್ಲಿಷ್ ಗೊತ್ತು, ಬ್ರಿಟಿಷ್ ಇಂಗ್ಲಿಷ್ ಗೊತ್ತಿಲ್ಲ. ಒಟ್ನಲ್ಲಿ ಬೇರೆ ಹೊರ ರಾಜ್ಯಗಳಿಗೆ ಹೋದಾಗ ಮಾಡಿದಾಗ ನನಗೆ ಎಷ್ಟು ಕಮ್ಯುನಿಕೇಶನ್ ಬೇಕು ಅಷ್ಟು ಗೊತ್ತು. ಹಾಗಾಗಿ ನಾವು ಪರಭಾಷೆನ ದ್ವೇಷಿಸಬಾರ್ದು ಅಂತ ಹೇಳ್ತಿಲ್ಲ, ಮಕ್ಕಳಿಗೆ ಪರಭಾಷೆಯನ್ನ ಪ್ರೀತಿಸ್ಬೇಕು, ಕಲೀಲಿ. ಯಾವ ವಿದ್ಯೆ ಜ್ಞಾನ ಕಲೀಲಿಕ್ಕೆ ಯಾವ ಭಾಷೆ ಅಂತ ಇಲ್ಲ, ಆದ್ರೆ ಕನ್ನಡದ ಬಗ್ಗೆ ಅವರಿಗೆ ಮನವರಿಕೆ ಮಾಡ್ಕೊಡ್ಬೇಕು. ಸರ್ಕಾರದಿಂದನೂ ಕೂಡ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದೆ. ನಾಮಫಲಕ ಆಗಿರ್ಬೋದು, ಎಲ್ಲಾ ಕಡೆಗೂ ನಾಮಫಲಕ ಕನ್ನಡದಲ್ಲಿ ಇರ್ಲಿ, ಆಗ ಕನ್ನಡ ಓದ್ಲೇಬೇಕು ಅಂತ ಗೊತ್ತಾಗತ್ತೆ. ಆಗ್ಲೇ ನಾನು ಹೇಳದ್ನಲ್ಲ, ಸರ್ಕಾರಿ ಹುದ್ದೆಗಳಿಗೆಲ್ಲ ಕನ್ನಡ ಕಡ್ಡಾಯವಾಗಿದೆ, ಅದನ್ನ ಮನವರಿಕೆ ಮಾಡಿಸ್ಕೊಡ್ಬೇಕು. ಕನ್ನಡದಿಂದನೇ ಯಾಕೆ ಇವತ್ತಿನ ದಿನ ಎಂತ ಸಾಧಕರಿದ್ದಾರೆ, ಕನ್ನಡದಲ್ಲೇ ಮುಂದುವರೆದಂತ KAS exam pass ಆಗಿದ್ದವ್ರು ಎಲ್ಲ ಮಹನೀಯರಿದ್ದಾರೆ.
ಹೌದೌದು ಹೌದು.
ಅವ್ರದೆಲ್ಲ ಉದಾಹರಣೆಗಳನ್ನ ಕೊಟ್ಟು ಮನೇಲಿ ಪೋಷಕರು ಕೂಡ, ಜನನಿ ಮೊದಲೇ ತಾಯಿಯೇ ಮೊದಲನೇ ಗುರು, ಮನೆಯೇ ಮೊದಲ ಪಾಠಶಾಲೆ. ಹಾಗಾಗಿ ಮನೆಯಿಂದನೇ ಬರಬೇಕು, ಕನ್ನಡದಿಂದಲೇ ಮಾತೃಭಾಷೆಯಿಂದಲೇ ಜ್ಞಾನ ಆಗ್ಲಿ ವಿದ್ಯೆ ಆಗ್ಲಿ ಪಡ್ಕೋಬೇಕು ಅನ್ನೋದು ಮನೆಯಿಂದನೇ ಬರಬೇಕು. ಅದ್ರ ಜೊತೆಗೆ ಶಿಕ್ಷಕರು ಕೂಡ ಕೈ ಜೋಡಿಸಿ ನಾವು ಅವರನ್ನ ಎತ್ತರಕ್ಕೆ ಬೆಳೆಸ್ಬೋದು.
ಅದೇ ಮೇಡಮ್, ಇವಾಗ ಇಂಗ್ಲೀಷ್ ಓದಿದ್ರೆ ಮಾತ್ರನೇ ಉದ್ಯೋಗ ಸಿಗೋದು. ಹಾಗಾಗಿ ಇವಾಗ ಎಲ್ಲರೂ ಎಜುಕೇಷನ್ ಕೊಡಿಸ್ತಿರೋದೇ ಒಂದು ಉದ್ಯೋಗದ ಒಂದು ಉದ್ದೇಶ ಇಟ್ಕೊಂಡು. ಆದರೆ ಕನ್ನಡ ಮಾಧ್ಯಮದಲ್ಲಿ ನೀವು ಹೇಳಿದ್ರಿ, ಕನ್ನಡ ಮಾಧ್ಯಮದಲ್ಲಿ ಓದಿದರೆ ಕೆಲಸ ಸಿಗಲ್ಲ ಅನ್ನುವಂಥ ಒಂದು ಯೋಚನೆ ಇದೆ, ಅದು ಜನರಲ್ ಆಗಿ ಇರೋಂಥ ಯೋಚನೆ. ಆದರೆ ನೀವು ಒಂದು ಆ ಥರದ ಒಂದು ಇಂಗ್ಲೀಷ್ ವಾತಾವರಣದಲ್ಲೇ ಇದ್ಕೊಂಡು ಇವಾಗ ನೀವು ಹೇಳಿದ್ರಿ, ಅದು ನಾವು ಕಮ್ಯುನಿಕೇಷನ್ನಿಗೆ ನಮಗೆ ಸಂಪರ್ಕ ಮಾಡಲಿಕ್ಕೆ ನಾವು ಕಲೀಲಿಕ್ಕೆ ಸಮಸ್ಯೆ ಇಲ್ಲ. ಆದರೆ ಉದ್ಯೋಗದ ಉದ್ದೇಶ ಇಟ್ಕೊಂಡು ನಾವು ನಮ್ಮ ಭಾಷೆಯನ್ನು ಕಡೆಗಣಿಸ್ತಿರುವಂಥದ್ದು ಎಷ್ಟು ಸರಿ?
ಖಂಡಿತ ಅದು ಸರಿಯಲ್ಲ.
ಹ್ಮ್.
ಆದ್ರೆ ಆಧುನಿಕತೆ ಬೆಳೆದಂತೆ ನಾವು ಇನ್ನೂ ಹೆಚ್ಚು ಹೆಚ್ಚು ಜ್ಞಾನ ಪಡ್ಕೊಳ್ಬೇಕು. ಅರಸ್ಕೊಂಡು ಹೋದಂಗೆಲ್ಲ, ವಿದ್ಯೆ ಜ್ಞಾನ ಅರಸ್ಕೊಂಡು ಹೋದಂಗೆಲ್ಲ ನಾವು ಒಂದ್ ಹೇಳ್ತೀವಿ, ಒಂದೊಂದು ಕಲ್ಲು ಹಾಕಿದ್ರೆ ಒಂದೊಂದು ಹನಿ ನೀರು ಹಾಕಿದ್ರೆ ಹಳ್ಳ, ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಹೇಳಿದ್ರೆ, ವಿದ್ಯೆ ಅನ್ನೋದು ಒಂದೇ.
ಹನಿ ಹನಿ ಗೂಡಿದ್ರೆ ಹಳ್ಳ. ಹ್ಮ್.
ಪ್ರತಿಯೊಬ್ಬರಿಂದ ಒಂದೊಂದು ವಿದ್ಯೆ ಪಡ್ಕೊಂತ ಹೋದ್ರೆ ವಿದ್ಯೆ ಪರ್ವತವೇ ಕೈವಶವಾಗುತ್ತೆ. ಅದನ್ನ ಮಕ್ಕಳಿಗೆ ಮನವರಿಕೆ ಮಾಡ್ಕೊಡ್ಬೇಕು. ಎಲ್ಲಾ ಭಾಷೆಗಳಿಂದನೂ ನಾವು ವಿಜ್ಞಾನವನ್ನ ಪಡ್ಕೋಬೇಕು ಅನ್ನೋದನ್ನ ಮನವರಿಕೆ ಮಾಡ್ಕೊಡ್ಬೇಕು. ಕನ್ನಡ ಅನ್ನೋ ಹಿಂಜರಿಕೆ ಬೇಡ. ಕನ್ನಡದಿಂದಲೇ ನಾವು ಎಲ್ಲಾ ತಂತ್ರಜ್ಞಾನವನ್ನ ಬಳಸಿ ಮುಂದೆ ಹೋಗ್ಬೋದು. ಅದನ್ನ ಮಕ್ಕಳಿಗೆ ಶಿಕ್ಷಕರು ಮತ್ತೆ ಪೋಷಕರು ಇಬ್ರು ಕೂಡ ಮನವರಿಕೆ ಮಾಡ್ಕೊಡ್ಬೇಕು. ಇಂಗ್ಲಿಷಲ್ಲೇ ಓದಿದ್ರು ಕೂಡ ಕನ್ನಡನ ಹಿಂಜರಿಕೆ, ಕನ್ನಡ ಅಂದ್ರೆ ಸಾಕು ಅವ್ರಿಗೊಂಥರ, ಕನ್ನಡ ಮಾತಾಡಿದ್ರೆ ಸಾಕು ಅವ್ರಿಗೆ ಹಿಂಜರಿಕೆ ಅಥವಾ ಏನೋ ಒಂಥರ ನಾಚಿಕೆ ಆಗತ್ತೆ ಕನ್ನಡ. ಅದನ್ನ ಮೊದ್ಲು ತೊಡೆದೋಡಿಸ್ಬೇಕು. ಕರ್ನಾಟಕದಲ್ಲಿ ಎಂಥ ಸಾಧಕರ ಪಟ್ಟಿ ಇದೆ ಅದನ್ನೆಲ್ಲ ಪರಿಚಯ ಮಾಡಿಸ್ಬೇಕು. ಕನ್ನಡದಲ್ಲಿ ಸರ್ಕಾರದಿಂದ ಆಗಿರ್ಬೋದು, ಶಾಲಾ ಶಿಕ್ಷಕರಿಂದ ಆಗಿರ್ಬೋದು, ಪೋಷಕರಿಂದ ಆಗಿರ್ಬೋದು, ಎಲ್ಲಾ ತರದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಕನ್ನಡ ಭಾಷೆ ಬೆಳೆಯೋದಕ್ಕೆ, ಕನ್ನಡ ಜ್ಞಾನಾಭಿವೃದ್ಧಿ ಮಕ್ಕಳಲ್ಲಿ ವಿಕಾಸ ಆಗೋದಕ್ಕೆ ನಾವು ಸಹಾಯಕಾರಿಯಾಗತ್ತೆ.
ಮೇಡಮ್, ಇದು ಲಾಸ್ಟ್ ಕ್ವಶನ್ನು. ನೀವು ಸ್ಕೂಲಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಈಗ ಬೇರೆ ಭಾಷೆಗಳ ಬಗ್ಗೆ ಒಂದಷ್ಟು ಕಾರ್ಯಕ್ರಮಗಳಿರ್ತವೆ, ಸ್ಪರ್ಧೆಗಳಿರ್ತವೆ. ಆದರೆ ಕನ್ನಡನ ಉಳಿಸ್ಲಿಕ್ಕೆ, ಕನ್ನಡದ ಸಾಹಿತಿಗಳನ್ನ ಈ ಥರ ಪರಿಚಯ ಮಾಡಲಿಕ್ಕೆ ಯಾವುದಾದ್ರೂ ಸ್ಕೂಲಲ್ಲಿ ಪ್ರೋಗ್ರಾಮ್ಗಳನ್ನ ಹಮ್ಮಿಕೊಳ್ತಾರ ಮಕ್ಕಳಿಗೆ? ಈಗ ಎಜುಕೇಷನ್ನು, ಶಿಕ್ಷಣ ಅಲ್ಲಿ ಸಿಗೋದ್ರಿಂದ ನಮಗೆ ಒಂದಷ್ಟು ಪಠ್ಯಕ್ರಮಗಳಲ್ಲಿರೋಂಥ ಶಿಕ್ಷಣ ಸಿಗುತ್ತೆ. ಆದರೆ ಹೊರಗೆ ಕನ್ನಡದ ಸಾಹಿತ್ಯ, ಕನ್ನಡದ ಕಂಪುನ ಮಕ್ಕಳಿಗೆ ಆ ವಿದ್ಯಾರ್ಥಿ ದೆಸೆಯಿಂದ ಕೊಟ್ಟರು ಮಾತ್ರನೇ ಅವರು ಅದನ್ನ ತುಂಬ ಆಳವಾಗಿ ತಗೊಂಡು ಅದನ್ನ ಅಧ್ಯಯನ ಮಾಡ್ಕೊಂಡು ನಾವು ಫ್ಯೂಚರಿಗೆ ಅದನ್ನ ಬಳಸ್ಕೊಳ್ಬೇಕು ಅನ್ನಂಗೆ ಯೋಚನೆ ಮಾಡಂಗಿರುತ್ತೆ.
ಹೌದು,
ಆ ಥರದ ಕಾರ್ಯಕ್ರಮಗಳು ಒಟ್ಟಾರೆ ಸ್ಕೂಲ್ಗಳಲ್ಲಿ, ನೀವು ಮಾಡ್ತಿರೋಂಥ ಸ್ಕೂಲಲ್ಲ, ನೀವು ಗಮನಿಸಿರಂಗೆ ಎಲ್ಲ ಸ್ಕೂಲ್ಗಳಲ್ಲಿ ಆ ಥರದ್ದೊಂದು ಚಟುವಟಿಕೆಗಳನ್ನ ಹಮ್ಮಿಕೊಂಡ್ರೆ ಒಳ್ಳೇದಲ್ವಾ?
ಒಳ್ಳೇದು.
ಹಾ.
ಹೌದು, ಖಂಡಿತ. ಕನ್ನಡ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಕನ್ನಡ ಕಲಿಸೋದು ಒಂದು ಸವಾಲೇ ಸರಿಯಾಗಿದೆ.
ಹ್ಮ್.
ಸವಾಲು, ನಾವು ಸವಾಲು ಅಂತಾನೆ ಅದನ್ನ ಸ್ವೀಕರಿಸ್ತೀವಿ. ಆದ್ರೆ ಹೇಳದ್ನಲ್ಲ, ನಲಿ ಕಲಿ ಆಧಾರದ ಮೇಲೆ ಅವರಿಗೆ ಆಟ ಆಡ್ತಾ ಒಂದ್ ಕತೆ ಹೇಳು, ಕಥಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ ಕನ್ನಡದಲ್ಲೇ ನಾವು ಇವಾಗ್ಲೂ ಕೂಡ ಮಾಡ್ತೀವಿ. ಕನ್ನಡದಲ್ಲೇ ಹಾಡುಗಾರಿಕೆ ಎಲ್ಲ ಪ್ರತಿಯೊಂದು ಕೂಡ ಕನ್ನಡದಲ್ಲೇ ಕೆಲವೊಂದು ಕಾರ್ಯಕ್ರಮಗಳನ್ನ ಹಮ್ಕೋತೀವಿ, ಸ್ಪರ್ಧೆಗಳನ್ನ ಹಮ್ಕೋತೀವಿ.
ಹ್ಮ್.
ಅದ್ರ ಮೂಲಕ ಅವರಿಗೆ ಪ್ರೋತ್ಸಾಹವನ್ನ ಕೊಡ್ತೀವಿ. ಕನ್ನಡದಲ್ಲಿ ಕತೆ ಬರೆಯೋದು, ಕನ್ನಡದಲ್ಲಿ ಹಾಡು ಹೇಳೋದು, ಪ್ರಬಂಧ ಸ್ಪರ್ಧೆ ಇದೆ, ಖಂಡಿತ ಇದೆ.
ಇದೆಯಾ ಆ ಥರದ್ದು? ಹ್ಮ್. ಹಾ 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 ಹಾ.
ಪ್ರತಿ ವರ್ಷನೂ ಮಾಡ್ತೀವಿ. ಹಾಡಿನ ಸ್ಪರ್ಧೆ ಆಗಿರ್ಬೋದು, ಕತೆ ಸ್ಪರ್ಧೆ, ಅದಕ್ಕೆಲ್ಲ ಮುಂದೆ ಬರ್ತಾರೆ.
ಅದಕ್ಕೆಲ್ಲ ಮಕ್ಕಳೆಲ್ಲ ಅಲ್ಲಿ 100? ಹೌದಾ? ಹ್ಮ್ ಹ್ಮ್
ಪ್ರತಿಯೊಂದು ಕೂಡ. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಕೂಡ ಮೊನ್ನೆ ನಮ್ಮ ಶಾಲೆಯಲ್ಲಿ ಚೆನ್ನಾಗೆ ಸಡಗರದಿಂದೆಲ್ಲ ಆಚರಿಸಿದ್ವಿ.
ಮೇಡಮ್, ಆ ಥರದ ಪ್ರೋಗ್ರಾಮ್ಗಳೆಲ್ಲ ಒಂದಷ್ಟು ಡ್ಯಾನ್ಸು, ಭಾಷಣ ಈ ಥರನೇ ಆಗುತ್ತೆ.
ಇದೆ ಕನ್ನಡದಲ್ಲೇ ಭಾಷಣ.
ಜನರಲ್ ಆಗಿ ನಾನು ನೋಡ್ದಂಗೆ ಹಂಗೆ ಇರುತ್ತೆ.
ಹೌದು ಹೌದು,
ಆದರೆ ಈ ಸಾಹಿತ್ಯದ ಬಗ್ಗೆ ಪರಿಚಯ, ಈ ಥರದ್ದು ಒಂದಷ್ಟು ಕವಿಗಳು, ಪಾಠದಲ್ಲೆಲ್ಲ ಕವಿಗಳ ಬಗ್ಗೆ ಬರುತ್ತೆ.
ಅದು ಪಾಠದಲ್ಲೂ ಇರುತ್ತೆ.
ಅದು ಒಂದು ಪಾಠ್ಯ ಆಗಿ ಒಂದಷ್ಟು ಕ್ವಶನ್ ಆನ್ಸರ್ನ ಗಟ್ಟೊಡ್ಕೊಳ್ಳೋಕ್ಕೆ ಮಾರ್ಕ್ಸ್ಗೆ ಬರೀತಾರೆ.
ಹಾ ಹಾ
ಆದರೆ ಒಂದಷ್ಟು ಈ ಥರದ್ದು ಸಮಗ್ರವಾಗಿ ಪರಿಚಯ ಆಗುವಂಥದ್ದು, ಆ ಥರದ್ದು ಆ ತಳಮಟ್ಟದಿಂದ ಆದ್ರೆ ಒಳ್ಳೇದಲ್ವಾ?
ಆದ್ರೆ ಒಳ್ಳೇದು. ನಾವು ಅದಕ್ಕೋಸ್ಕರ ಸ್ಟಡಿ ಟೂರ್ ಅಂತಾನು ಕೂಡ ಕರ್ಕೊಂಡು ಹೋಗ್ತೀವಲ್ಲ, ಕುವೆಂಪು ಮನೆಗೆ ಕರ್ಕೊಂಡು ಹೋಗ್ತೀವಿ.
ಹಾ ಹಾ
ಕುವೆಂಪು ಮನೆಗೆ ಹೋದ್ರೆ ಅಲ್ಲಿನ ಒಂದು ವಾತಾವರಣ, ಅಲ್ಲಿಗೆ ಹೋದ್ರೆ ಒಂಥರ ಕಾವ್ಯಮಯ, ಅಲ್ಲಿ ಹೋದ್ರೆ ಮನಸ್ಥಿತಿನೇ ಚೇಂಜ್ ಆಗ್ಬಿಡತ್ತೆ ಅವರಿಗೆ.
ಹ್ಮ್ ಹ್ಮ್
ಕುವೆಂಪು ಬಗ್ಗೆ ಆಗಿರ್ಬೋದು ತಿಳಿಸಕ್ಕೆ ಆ ತರ ಸ್ಟಡಿ ಟೂರ್ ಅಂತ ಕರ್ಕೊಂಡೋಗಿ ಅವರಿಗೆ ಎಲ್ಲ ಅದ್ರ ಬಗ್ಗೆ ಜ್ಞಾನವನ್ನ ಒದಗಿಸೋಡಕ್ ಸಹಾಯ ಮಾಡ್ತೀವಿ.
ಹ್ಮ್
ಶಾಲೆಯಲ್ಲೂ ಕೂಡ ಕನ್ನಡದ್ದೇ ಭಾಷೆನ ಇಂಪ್ರೂವ್ ಮಾಡ್ಬೇಕು, ಅವರಲ್ಲಿ ಆಸಕ್ತಿ ತುಂಬೋದಕ್ಕೋಸ್ಕರ ಅಂತಾನೆ ಹಲವಾರು ನಾವು ಸ್ಪರ್ಧೆಗಳನ್ನ ಹಮ್ಮಿಕೊಳ್ತೀವಿ. ಅವರಿಗೆ ಪ್ರೋತ್ಸಾಹ ಸಿಗತ್ತೆ, ಪೋಷಕರು ಹಾಗೆ ನಮಗೆ ಅವರು ಕೂಡ ಕೈ ಜೋಡಿಸ್ತಾರೆ.
ಹ್ಮ್. ನೋಡಿದ್ರಲ್ಲ ವೀಕ್ಷಕರೇ, ಅನಿತಾ ಅವರು ನಾವು ಹಮ್ಮಿಕೊಳ್ಳುವಂಥ ಕನ್ನಡ ಕಾರ್ಯಕ್ರಮಗಳಿಗೆ ಪೋಷಕರು ಮತ್ತು ವಿದ್ಯಾರ್ಥಿಗಳು ಅಷ್ಟೇ ಅಲ್ಲದೆ ಎಲ್ಲರೂ ಕೂಡ ಈ ಕನ್ನಡ ಉಳಿಸ್ಲಿಕ್ಕೆ ನಮ್ಮ ಎಲ್ಲ ಜವಾಬ್ದಾರಿ ಇದೆ. ಅದನ್ನು ಸರಿಯಾದ ನಿಟ್ಟಲ್ಲಿ ನಿರ್ವಹಿಸಿದ್ದೇ ಆದರೆ ಕನ್ನಡ ಭಾಷೆ ಈ ಕನ್ನಡ ನೆಲದಲ್ಲಿ ಉಳಿಯುತ್ತೆ ಅನ್ನುವಂಥದ್ದನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಮೇಡಮ್, ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅಮೂಲ್ಯವಾದಂಥ ಸಮಯ ಕೊಟ್ಟು ಒಂದಷ್ಟು ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ಹಂಚ್ಕೊಟ್ಟಿರೋದಕ್ಕೆ ಧನ್ಯವಾದಗಳು ಮೇಡಮ್.
ನಿಮಗೂ ಕೂಡ ಧನ್ಯವಾದಗಳು. ಕನ್ನಡ ಭಾಷೆ ಬಗ್ಗೆ, ಮಹತ್ವದ ಬಗ್ಗೆ ಹಂಚ್ಕೊಳ್ಳೋಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದಂತಹ ನಿಮ್ಮ ಚಾನಲ್ಗೂ ಕೂಡ ನಮ್ಗೆ ಅನಂತಪೂರ್ವ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.